ಹಲೋ ಸತ್ರ, ಹೇಗಿದ್ದೀರಾ ಸತ್ರ? ಮೊನ್ನೆ ನಡೆದಿರುವಂಥ ಒಂದು ಘಟನೆ ಪ್ರತಿಯೊಬ್ಬರಿಗೂ ಸಹ ಗೊತ್ತಿರಲೇಬೇಕು. ಅದೇ ರೀತಿ ಅದರಲ್ಲಿ ಕೆಲವೊಂದು ಟ್ವಿಸ್ಟ್ಗಳು, ಕೆಲವೊಂದು ಸಿಕ್ಕಾಪಟ್ಟೆ ಅದರಲ್ಲಿ ಒಂದು ಟ್ವಿಸ್ಟ್ಗಳಾಗಿರ್ಬೋದು, ಒಂದು ತಿರುವುಗಳಾಗಿರ್ಬೋದು, ಸಿಕ್ಕಾಪಟ್ಟೆ ಇದೆ, ಅರ್ಥ ಆಯ್ತಾ? ಅದೇ ರೀತಿ ಈ ಕೇಸ್ನಲ್ಲಿ ಯಾವ ರೀತಿ ಟ್ವಿಸ್ಟ್ಗಳಿದೆ, ಅದೇ ರೀತಿ ಮೇಯ್ನ್ ಆಗಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಇದರಲ್ಲಿ ಮೇಯ್ನಾಗಿ ಯಾವ ರೀತಿ ತಿರುವುಗಳು ಬರ್ತಾ ಇದೆ ಈ ಕೇಸ್ನಲ್ಲಿ. ಅದೇ ರೀತಿ ಇದ್ರ ಬಗ್ಗೆ ಪೂರ್ತಿಯಾಗಿ ನೋಡೋದಾದರೆ ಸ್ನೇಹಿತರೆ, ಒಂದು ದಿನೇ ದಿನೇ ಈ ಕೇಸ್ ಏನಾಗ್ತಿದೆ ಅಂದರೆ ಒಂದು ಹೊಸ ಸುಳಿವುಗಳನ್ನು ಒಂದು ಕೊಡ್ತಾ ಇದೆ ಅಂತ ಹೇಳ್ಬೋದು. ಅದೇ ರೀತಿ ಮೈನ್ ತುಂಬ ಇಂಪಾರ್ಟೆಂಟ್ ಆಗಿರೋದು ಏನಪ್ಪ ಅಂದರೆ, ಮೊದಲು ಏನಂತ ತಿಳ್ಕೊಂಡಿದ್ರು ನಮ್ಮ ಜನ, ಲವ್ ಮಾಡುವಂತ ಪ್ರಪೋಸ್ ಮಾಡ್ತಿದ್ರು, ಒಪ್ಕೊಳ್ದೇ ಇರುವಂಥ ಒಂದು ಕಾರಣದಿಂದ ಈ ಒಂದು ಭೀಕರವಾದಂಥ ಒಂದು ಹಲ್ಲೆಯನ್ನು ಮಾಡಿದ್ದಾನೆ ಅಂತ ಹೇಳ್ಬೋದು. ಆದರೆ ಇತ್ತೀಚೆಗೆ ಮಾತಾಡ್ತಿರುವಂಥ ಒಂದು ಜನಗಳ ಒಂದು ಮನಸ್ಥಿತಿ ಯಾವ ರೀತಿ ಇದೆ, ಅವರು ರಿಯಾಕ್ಷನ್ಗಳು ಯಾವ ರೀತಿ ಕೊಡ್ತಾ ಇದ್ದಾರೆ, ಈ ವಿಡಿಯೋದಲ್ಲಿ ಪೂರ್ತಿ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಚರ್ಚೆ ಮಾಡ್ತಾ ಹೋಗೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಮೊನ್ನೆ ನಡೆದಿರುವಂಥ ಒಂದು ಕಾಲೇಜಿನ ಕ್ಯಾಂಪಸ್ನಲ್ಲಿ ಆ ಒಂದು ಸಿ ಸಿ ಟಿ ವಿ ದೃಶ್ಯದಲ್ಲಿ ನೋಡಿದ್ರೆ ಜೀವ ಜಲ್ಲಂತದೆ, ಎದೆ ಒಂದು ಬಾರಿ ಒಂದು ಕ್ಷಣ ನಿಂತಂಗಾಗುತ್ತೆ. ಯಾವ ಒಂದು ತಂದೆ ತಾಯಿಗೂ ಯಾವ ಒಂದು ಮಕ್ಕಳಿಗೂ ಸಹ ಈ ಥರ ಒಂದು ಪರಿಸ್ಥಿತಿ ಬರಬಾರ್ದು ಅಂತ ಒಂದು ಕ್ಷಣ ನಮ್ಗೆ ಅನ್ಸೋದಕ್ಕೆ ಶುರುವಾಗುತ್ತೆ. ಆದರೆ ಆ ಒಂದು ಸಿ ಸಿ ಟಿ ವಿ ದೃಶ್ಯವನ್ನು ನಾವು ನೋಡಿದಾಗ ಭಯಂಕರವಾಗಿ ಹತ್ಯೆಯನ್ನ ಮಾಡಿ ರಾಜಾರೋಷವಾಗಿ ಓಡೋಗಿದ್ದಾನೆ. ಈಗ ಬೆಳಕಿಗೆ ಬಂದಿರುವಂಥ ಒಂದು ದೃಶ್ಯಗಳು ಯಾವುದಪ್ಪ ಅಂದರೆ, ಆ ಹುಡುಗಿ ಮತ್ತೆ ಇವನು ಅಂತಕ ಏನು ಮಾಡ್ತಿದ್ರು ಅಂದ್ರೆ ಲವ್ ಮಾಡ್ತಿದ್ರು, ಅರ್ಥ ಆಯ್ತಾ? ಒಂದು ಬ್ರೇಕಪ್ಪು ಸಹ ಆಗಿರ್ಬೋದು, ಅರ್ಥ ಆಯ್ತಾ? ಬಟ್ ಈ ಬ್ರೇಕಪ್ಗಳಾಗೋದು, ಈ ಒಂದು ಪ್ರೀತಿ ಮಾಡಿ ಬಿಟ್ಟು ಹೋಗೋದು, ಇವೆಲ್ಲ ಸರ್ವೇ ಸಾಮಾನ್ಯ ಆಗಿದೆ ನಮ್ಮ ಭಾರತ ದೇಶದಲ್ಲೆಲ್ಲ, ಇಡೀ ಪ್ರಪಂಚದಲ್ಲಿ ನಡೀತಿರುವಂತಹ ಒಂದು ದೃಶ್ಯಗಳು ಸರ್ವೇ ಸಾಮಾನ್ಯ. ಬಟ್ ಆದರೆ ಒಂದು ಪ್ರೀತಿ ಮಾಡಿರುವಂಥ ಒಂದು ಕಾರಣಕ್ಕಾಗಿ ಆ ಹುಡುಗಿಯನ್ನ ಹೀನಾಯನವಾಗಿ ಒಂದು ಹಲ್ಲೆಗೆ ಒಳಪಡಿಸ್ತಾನೆ. ಅದೇ ರೀತಿ ಆ ಹುಡುಗಿ ಸತ್ತು ಹೋಗ್ತಾಳೆ, ಅರ್ಥ ಆಯ್ತಾ? ಆ ಥರ ಒಂದು ಭೀಕರವಾದಂಥ ಒಂದು ಹಲ್ಲೆಯನ್ನು ಈ ಅಂತಕ, ಈ ರಾಕ್ಷಸ ಮಾಡ್ತಾನೆ. ಬಟ್ ಆದರೆ ನಮ್ಮ ಜನಗಳ ಮನಸ್ಥಿತಿ ಯಾವ ರೀತಿ ಇದೆ ಗೊತ್ತಾ? ಸುಮಾರು ಜನ ಒಂದು ವಿಡಿಯೋಸ್ಗಳ ಕಮೆಂಟ್ಗಳನ್ನ ಓದಿದಾಗ ಅವರು ಮಾಡಿರುವಂಥ ಒಂದು ತಪ್ಪು, ಈ ಹುಡುಗಿದು ತಪ್ಪಿದೆ, ಆ ಹುಡುಗಂದು ತಪ್ಪಿದೆ, ಕೆಲವರು ಈ ಥರ ವಾದ ವಿವಾದಗಳನ್ನು ಮಾಡಿದ್ರೆ, ಇನ್ನು ಕೆಲವರು ಈ ಹುಡುಗಿದೇ ತಪ್ಪು, ಏನಕ್ಕೋಸ್ಕರ ಲವ್ ಮಾಡಬೇಕಿತ್ತು, ಅದು ಇದು ಅಂತ ಏನೇನೋ ಕಮೆಂಟ್ಗಳನ್ನು ಮಾಡಿದ್ದೀರ ಸತ್ರ. ಆದರೆ ಲವ್ ಮಾಡಿ ಇಷ್ಟ ಇಲ್ಲ ಅಂತ ಬಿಟ್ಟೋಗೋದೇ ದೊಡ್ಡ ತಪ್ಪು. ಅದಕ್ಕೆ ಆ ಒಂದು ಬಿಟ್ಟೋಗಿರುವಂಥ ಒಂದು ಕಾರಣಕ್ಕಾಗಿ ಈ ಥರ ಒಂದು ಪನಿಷ್ಮೆಂಟನ್ನು ಕೊಡೋದು ಇದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ಎಷ್ಟು ಜನಕ್ಕೆ ಸರಿ ಅನಿಸ್ಬೋದು. ಆದರೆ ಯಾರಿಗೆ ಸರಿ ಅನ್ನಿಸ್ತಿದ್ಯೋ ಈತನಂತಹ ಒಂದು ರಾಕ್ಷಸನ ಮನಸ್ಸನ್ನು ಹೊಂದಿರುವವರಿಗೆ ಸರಿ ಅನಿಸ್ಬೋದು. ಆದರೆ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥ ಒಂದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಮಾಹಿತಿ ಏನಪ್ಪ ಅಂದರೆ, ಈ ಥರ ಒಂದು ಹಲ್ಲೆ ಏನಕ್ಕೋಸ್ಕರ ಮಾಡಬೇಕು, ಈ ಥರ ಒಂದು ಹಕ್ಕನ್ನು ಈ ರಾಕ್ಷಸನಿಗೆ ಯಾರು ಕೊಟ್ಟಿರೋದು? ಪ್ರೀತಿ ಮಾಡಿ ಬಿಟ್ಟೋಗಿರುವಂಥ ಒಂದು ಕಾರಣಕ್ಕೋಸ್ಕರ ಆಕೆಯ ಒಂದು ಜೀವನವನ್ನೇ ಹಾಳು ಮಾಡಿದ ಒಂದು ರಾಕ್ಷಸ ಅಂತಾನೆ ಹೇಳ್ಬೋದು. ಆದ್ರೆ ಈ ಹಂತಕನ ತಂದೆ ತಾಯಿ ಒಂದು ಗೋಳಾಟವನ್ನು ಯಾರಿಗೂ ಸಹ ನೋಡೋದಕ್ಕಾಗ್ತಾ ಇಲ್ಲ. ಅದೇ ರೀತಿ ಹತ್ಯೆ ಆಗಿರುವಂಥ ಒಂದು ಹುಡುಗಿಯ ತಂದೆ ತಾಯಿ ಅಂತೂ ಗೋಳಾಟವನ್ನು ಯಾರಿಗೂ ಕೇಳೋದಕ್ಕಾಗ್ತಿಲ್ಲ. ಅರ್ಥ ಆಯ್ತಾ? ಏನಕ್ಕೋಸ್ಕರ ಅಂದರೆ ಈ ಥರ ಒಂದು ಹತ್ಯೆ ಮಾಡ್ತಾರೆ ಮಕ್ಕಳು, ಈ ಥರ ಒಂದು ಮಕ್ಕಳು ತಪ್ಪು ಮಾಡಿದಾಗ ಅನುಭವಿಸೋದು ಪೇರೆಂಟ್ಸ್ಗಳು, ತಂದೆ ತಾಯಿಗಳು. ಸತ್ರ ಯಾಕೆ ಅಂದರೆ ಅವ್ರ ತಂದೆ ತಾಯಿಗಳು ಸುಮಾರು ಇಪ್ಪತ್ತು ವರ್ಷ, ಇಪ್ಪತ್ತೊಂದು ವರ್ಷ, ಇಪ್ಪತ್ತ್ಮೂರು ವರ್ಷ ಎತ್ತು ಒತ್ತು ಸಾಕಿರ್ತಾರೆ. ಅವ್ರಿಗೂ ಸಹ ದುಃಖಗಳು ಪ್ರತಿಯೊಬ್ಬ ತಂದೆ ತಾಯಿಗೂ ಸಹ ಬಂದೇ ಬರ್ತದೆ. ಬಟ್ ಆದರೆ ಮಕ್ಕಳು ಮಾಡಿರುವಂಥ ಒಂದು ತಪ್ಪಿಗಾಗಿ ತಂದೆ ತಾಯಿಗಳು ಎಷ್ಟು ಗೋಳಾಡ್ತಾ ಇದ್ದಾರೆ ನೀವು ಸಹ ನೋಡ್ತಾನೆ ಇದ್ದೀರಾ. ಬಟ್ ಆದರೆ ಈ ಥರ ಒಂದು ಪರಿಸ್ಥಿತಿ ಯಾರಿಗೂ ಸಹ ಬರಬಾರ್ದು. ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ಸಹ ನಮ್ಮ ಕರ್ನಾಟಕ ರಾಜ್ಯದಲ್ಲಾಗಿರ್ಬೋದು, ನಮ್ಮ ದೇಶದಲ್ಲಾಗಿರ್ಬೋದು ರಕ್ಷಣೆ ಕೊಡುವಂಥ ಒಂದು ವ್ಯವಸ್ಥೆ ನಮ್ಮ ಸರ್ಕಾರ ಮಾಡಬೇಕು. ಅದೇ ರೀತಿ ನಮ್ಮ ಸರ್ಕಾರ ಏನು ಮಾಡ್ತಿದೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಬೇಜವಾಬ್ದಾರಿ ಹೇಳಿಕೆಗಳನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದೆ. ಬಟ್ ಆದರೆ ನಮ್ಮ ಸರ್ಕಾರನೂ ಸ್ವಲ್ಪ ಇದಕ್ಕೆ ತಲೆಯನ್ನು ಕೆಡಿಸ್ಕೊಂಡು ಏನು ಮಾಡಬೇಕು, ಒಂದು ಸುವ್ಯವಸ್ಥಿತವಾದಂಥ ಇನ್ನೊಂದು ಸ್ವಲ್ಪ ಕಠಿಣವಾದಂಥ ಒಂದು ಕಾನೂನು ಕ್ರಮಗಳನ್ನು ಜಾರಿಗೆ ತಂದರೆ ಪ್ರತಿಯೊಬ್ಬರೂ ಸಹ ಮುಂದಿನ ದಿನಗಳಲ್ಲಿ ಈ ಥರ ಒಂದು ಕೃತ್ಯಗಳನ್ನು, ಈ ಥರ ಒಂದು ಕೆಲಸಗಳನ್ನು, ಕಾರ್ಯಗಳನ್ನು ಮಾಡೋದಕ್ಕೆ ಯಾರಿಗೂ ಸಹ ಧೈರ್ಯ ಸಾಕಾಗೋದಿಲ್ಲ. ಬಟ್ ಆದರೆ ಈ ಥರ ಎಲ್ಲ ತಪ್ಪುಗಳು, ಈ ಥರ ಎಲ್ಲ ಒಂದು ಕೃತ್ಯಗಳು ಮಾಡ್ತಿರುವಂಥ ಒಂದು ಕಾರಣ ನಮ್ಮ ಕಾನೂನು ವ್ಯವಸ್ಥೆ ಅಷ್ಟು ದುಸ್ಥಿತಿಗೊಂಡಿದೆಯಾ ಅನ್ನೋ ಒಂದು ಪ್ರಶ್ನೆ ಪ್ರತಿಯೊಬ್ಬರಿಗೂ ಸಹ ಕಾಡೋದಕ್ಕೆ ಶುರುವಾಗುತ್ತೆ. ಬಟ್ ಆದರೆ ಇತ್ತೀಚಿನ ದಿನಗಳಲ್ಲಿ ಅತ್ಯಾಚಾರಗಳು ಆಗಿರ್ಬೋದು, ದೊಂಬಿಗಳು, ಗಲಾಟೆಗಳು, ಧರ್ಮ ಧರ್ಮಗಳ ವಿರುದ್ಧ ಕಿತ್ತಾಡೋದು, ಇದನ್ನೆಲ್ಲ ನೋಡ್ತಾ ಇದ್ರೆ ಒಂದು ಸುಮಾರು ಒಂದು ಹನ್ನೆರಡು ತಿಂಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಕರ್ನಾಟಕದಲ್ಲಿ ದೊಂಬಿ ಗಲಾಟೆಗಳು ಹೆಚ್ಚಾಗಿವೆ ಅಂತಲೇ ಹೇಳ್ಬೋದು. ಬಟ್ ರೀಸನ್ ಏನು ಅಂತ ಗೊತ್ತಾಗ್ತಿಲ್ಲ. ಈ ಸರ್ಕಾರ ಬಂದಿರೋದಕ್ಕೆ ಈ ಥರ ಒಂದು ಗಲಾಟೆಗಳು, ದೊಂಬಿಗಳು ಈ ಥರ ಎಲ್ಲ ಆಗ್ತಿರೋದು ಸರ್ವೇ ಸಾಮಾನ್ಯನ, ಅಥವಾ ಮುಂಚೆ ಸಹ ಯಾವುದೇ ಥರದ ಈ ಥರ ಒಂದು ಸಮಸ್ಯೆಗಳು, ಸಿಚುವೇಶನ್ಗಳು ಬರ್ತಾ ಇರಲಿಲ್ಲ. ಬಟ್ ಆದರೆ ಇತ್ತೀಚಿನ ದಿನಗಳಲ್ಲಿ ಸರ್ವೇ ಸಾಮಾನ್ಯ ಆಗಿ ಆಗೋಗಿದೆ. ಅರ್ಥ ಆಯ್ತಾ? ಈ ಒಂದು ಸಿ ಸಿ ಟಿ ವಿಯಲ್ಲಿರುವಂಥ ಒಂದು ದೃಶ್ಯಗಳನ್ನು ನೋಡಿದ್ರೆ ನಮಗೂ ಸ್ವಲ್ಪ ಒಂದು ಎದೆ ಜಲ್ ಅನ್ನುತ್ತೆ ಗುರು. ಆ ಥರ ಒಂದು ಒಂದು ನೀಚ ಮನಸ್ಥಿತಿಯನ್ನು ಹೊಂದಿರುವಂತಹ ಈ ವ್ಯಕ್ತಿ ಆ ಥರ ಒಂದು ಹಲ್ಲೆಯನ್ನು ಮಾಡ್ತಾನೆ ಆ ಹುಡುಗಿಗೆ. ಅರ್ಥ ಆಯ್ತಾ? ಬಟ್ ಆದರೆ ಒಂಬತ್ತು ಬಾರಿ ಚಾಕುವಿನಿಂದ ಚುಚ್ಚಿ ಸಾಯಿಸಿ ಪರಾರಿ ಆಗ್ತಾನೆ ಅಂದರೆ ನಮ್ಮ ಕರ್ನಾಟಕದಲ್ಲಿ ಇನ್ನೆಷ್ಟರ ಮಟ್ಟಿಗೆ ಸ್ವಾತಂತ್ರ್ಯ ಇದೆ ಇಂತಹ ಒಂದು ಕಚಡ ನನ್ನ ಮಕ್ಕಳಿಗೆ ಅಂತ ನೀವು ಸ್ವಲ್ಪ ಯೋಚನೆ ಮಾಡಬೇಕು. ನಮ್ಮ ದೇಶದಲ್ಲಿ ಇನ್ನೂ ಸಹ ಕಾನೂನಿನ ವ್ಯವಸ್ಥೆ ಇನ್ನೂ ಅಚ್ಚುಕಟ್ಟಾಗಿ ಆಗಬೇಕು ಅಂತ ನನ್ನ ರಿಕ್ವೆಸ್ಟು ಅಷ್ಟೇನೇನು ಇಲ್ಲ. ಬಟ್ ಆದರೆ ಈ ಥರ ಒಂದು ಕೃತ್ಯಗಳಿಗೆ, ಈ ಥರ ಒಂದು ರೇಪ್ ಆಗಿರ್ಬೋದು, ಮರ್ಡರ್ಗಳಾಗಿರ್ಬೋದು, ಈ ಥರ ಒಂದು ಹೀನಾಯಾನವಾಗಿ ಪಬ್ಲಿಕ್ಕಲ್ಲಿ ಕೊಲೆ ಮಾಡೋದು, ಹಲ್ಲೆ ಮಾಡೋದು, ಈ ಥರ ಒಂದು ಕೃತ್ಯಗಳು ಸ್ಟಾಪ್ ಆಗಲೇಬೇಕು. ಇದಕ್ಕೊಂದು ಫುಲ್ ಸ್ಟಾಪ್ ಇಡಬೇಕು ಅಂದರೆ ಕಠಿಣವಾದಂಥ ಒಂದು ಕಾನೂನು ಕ್ರಮವನ್ನು ಜಾರಿಗೆ ತರಲೇಬೇಕು. ಜಾರಿಗೆ ತಂದಿಲ್ಲ ಅಂದರೆ ಯಾರೆಲ್ಲ ಒಂದು ಬಾಲ ಮುದುರ್ಕೊಂಡಿದ್ರೋ ಅವರೆಲ್ಲ ಚಿಗುರ್ಕೊಬಿಟ್ಟಿದ್ದಾರೆ ಈಗಿನ ಸಿಚುವೇಶನ್ಗಳಲ್ಲಿ, ಈಗಿನ ದಿನಗಳಲ್ಲಿ ಅಂತ ಹೇಳಬಹುದು. ಬಟ್ ಆದರೆ ಇವರ ತಂದೆ ತಾಯಿಗಳ ಒಂದು ಗೋಳಾಟವನ್ನು ಕೇಳಿದ್ರೆ ಪ್ರತಿಯೊಬ್ಬರಿಗೂ ಸಹ ಒಂದು ಕಣ್ಣಲ್ಲಿ ನೀರು ಬರುತ್ತೆ. ಪ್ರತಿಯೊಬ್ಬರ ಮನಸ್ಸನ್ನು ಸಹ ಒಂದು ಕರಗಿಸುವಂತಹ ಅವರ ದುಃಖ, ಅವರ ಗೋಳಾಟಗಳು ನೋಡಿದ್ರೆ ಯಾವ ತಂದೆ ತಾಯಿಗೂ ಬೇಡ ಈ ಥರ ಒಂದು ಪರಿಸ್ಥಿತಿ ಅನಿಸುತ್ತೆ. ಅರ್ಥ ಆಯ್ತಾ? ಬಟ್ ಆದರೆ ಈ ಥರ ಒಂದು ಕೃತ್ಯಗಳನ್ನು ಮಾಡಿದಂತಹ ಒಂದು ಈ ಒಂದು ರಾಕ್ಷಸನನ್ನು ಸುಮ್ಮನೆ ಬಿಟ್ಟರೆ ಮುಂದಿನ ದಿನಗಳಲ್ಲಿ ಇನ್ನೂ ಹತ್ತಾರು ಜನ ಮಾಡ್ತಾರೆ. ಇನ್ನೂ ಹತ್ತಾರು ಜನ ಮಾಡಿದ್ರೆ ನಮ್ಮ ದೇಶ ಕುಲ್ಗೆಟ್ಟೋಗುತ್ತೆ, ಅರ್ಥ ಆಯ್ತಾ? ಬಟ್ ಆದರೆ ಈ ಥರ ಒಂದು ಸಿಚುವೇಶನ್ಗಳಿಗೆ ಒಂದು ಕಠಿಣವಾದಂಥ ಒಂದು ಕಾನೂನು ಕ್ರಮಗಳನ್ನು ತರಬೇಕಾಗುತ್ತೆ. ಈ ಥರ ಒಂದು ಕೃತ್ಯಗಳು ಮಾಡಿದ ತಕ್ಷಣ ಅವ್ರನ್ನ ಪಬ್ಲಿಕ್ನಲ್ಲಿ ಎನ್ಕೌಂಟ್ರನ್ನು ಮಾಡಬೇಕು, ಇಲ್ಲಾಂದ್ರೆ ನೇಣುಗಂಬಕ್ಕೆ ಏರಿಸ್ಬೇಕು ಪಬ್ಲಿಕ್ಕಲ್ಲಿ, ಅರ್ಥ ಆಯ್ತಾ? ಬೇರೆ ಬೇರೆ ಕಂಟ್ರಿಗಳಲ್ಲಾಗಿರ್ಬೋದು, ಅರಬ್ ರಾಷ್ಟ್ರಗಳಲ್ಲಿ ಯಾವ ರೀತಿ ಒಂದು ಕಾನೂನು ವ್ಯವಸ್ಥೆ ಇದೆಯೋ, ಈ ಥರ ಒಂದು ರೇಪ್ ಮಾಡಿದ್ರೆ, ಬಟ್ ಇನ್ನೇನಾದರೂ ಹತ್ಯೆಗಳನ್ನು ಮಾಡಿದ್ರೆ ಅದೇ ರೀತಿ ಕಾನೂನನ್ನು ಒಂದು ನಮ್ಮ ಭಾರತಕ್ಕೆ ತಂದರೆ ಇವ್ರಿಗೂ ಸ್ವಲ್ಪ ನಡ್ಕನೋದು ಇರ್ತದೆ. ಯಾಕೆಂದರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ದೇಶಗಳಲ್ಲಿ ಒಂದು ಕಾನೂನು ಕ್ರಮ ಸ್ಟ್ರಿಕ್ಟ್ ಆಗಿರ್ತದೆ, ಬಟ್ ನಮ್ಮ ರಾಜ್ಯಗಳಲ್ಲಿ ಅಷ್ಟು ಸ್ಟ್ರಿಕ್ಟ್ ಇಲ್ಲ ಅಂತ ಅನಿಸುತ್ತೆ. ಈ ಒಂದು ಕೃತ್ಯಗಳು, ಈ ಥರ ಒಂದು ದೃಶ್ಯಗಳು, ಈ ಥರ ಒಂದು ಹಲ್ಲೆಗಳು, ಈ ಥರ ಒಂದು ಗಲಾಟೆಗಳು, ದೊಂಬಿಗಳು, ಈ ಥರ ಎಲ್ಲ ನೋಡಿದ್ರೆ ನಮ್ಮ ಕರ್ನಾಟಕ ನಂಬರ್ ಒನ್ ಸ್ಥಾನದಲ್ಲಿ ಬರೋದಕ್ಕೆ ಚಾನ್ಸಸ್ ಇದೆ ಅಂತ ನನಗನ್ನಿಸ್ತಿದೆ, ಅರ್ಥ ಆಯ್ತಾ? ಬಟ್ ಆದರೆ ಈ ಥರ ಒಂದು ಕೃತ್ಯಗಳು ಯಾರೇ ಒಂದು ಮಾಡೋದಕ್ಕಿಂತ ಮುಂಚೆ ಒಂದು ನಡಗಬೇಕು, ಆ ಥರ ಒಂದು ಶಿಕ್ಷೆಯನ್ನು ಕೊಡಬೇಕಾಗಿ ಪ್ರತಿಯೊಬ್ಬರು ಸಹ ಕೇಳ್ಕೊಳ್ತಾ ಇದ್ದಾರೆ. ಎಲ್ಲ ಸಂಘಗಳಾಗಿರ್ಬೋದು, ಎಲ್ಲ ಕಡೆನೂ ಸಹ ಪ್ರತಿಭಟನೆಗಳು ಸ್ಟಾರ್ಟ್ ಆಗಿದೆ, ಶುರುವಾಗಿದೆ. ಪ್ರತಿಯೊಬ್ಬರಿಗೂ ಸಹ ಒಂದು ಹಲವಾರು ಕಡೆ ಒಂದು ಸ್ಟ್ರೈಕ್ಗಳಾಗಿರ್ಬೋದು, ಇನ್ನು ಏನಾದರೂ ಒಂದು ಪ್ರತಿಭಟನೆಗಳಾಗಿರ್ಬೋದು, ಸಿಕ್ಕಾಪಟ್ಟೆ ಜನ ಮಾಡ್ತಾ ಇದ್ದಾರೆ. ಹಲವಾರು ರೀತಿಯಲ್ಲಿ ಪ್ರತಿಭಟನೆಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಆಕ್ರೋಶವನ್ನು ಜನರು ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ಸಹ ಹಲವಾರು ನ್ಯೂಸ್ ಚಾನೆಲ್ಗಳಲ್ಲಿ ನೀವು ನೋಡಿರಬಹುದು, ಅರ್ಥ ಆಯ್ತಾ ಸದ್ರ? ಬಟ್ ಆದರೆ ಇದರಲ್ಲಿ ಹೊಸ ಟ್ವಿಸ್ಟ್ ಏನಪ್ಪ ಅಂದರೆ, ಅವರು ಮತ್ತು ಈ ಹುಡುಗಿ ಲವ್ ಮಾಡ್ತಿರೋ ಫೋಟೋಸ್ಗಳು ಮತ್ತು ಚಾಟಿಂಗ್ಗಳು ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಇದು ಒಂದು ದೊಡ್ಡ ಟ್ವಿಸ್ಟ್ ಅಂತಲೇ ಹೇಳ್ಬೋದು. ಅದೇ ರೀತಿ ಈ ಥರ ಮಾಡಿದ್ರೆ, ಈ ಥರ ಒಂದು ಕೃತ್ಯಗಳನ್ನು ಒಂದು ಈ ಥರ ಒಂದು ಹಲ್ಲೆ ಮಾಡಿದ್ರೆ ಎಷ್ಟರ ಮಟ್ಟಿಗೆ ಸರಿ ಹಲ್ಲೆ ಮಾಡೋದು ಅಂತ ದಯವಿಟ್ಟು ನೀವು ಸ್ವಲ್ಪ ಯೋಚನೆ ಮಾಡಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವೀಡಿಯೋಗೆ ಯಾರಾದರೂ ದಯವಿಟ್ಟು ಲೈಕ್ ಮಾಡಿಲ್ಲ ಕೂಡಲೇ ಲೈಕ್ ಮಾಡಿಬಿಡಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸು ನಿಮ್ಮ ಫ್ಯಾಮಿಲಿಗೂ ಸಹ ಶೇರ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ನಿಮಗೇನಾದರೂ ಲವ್ ಮಾಡೋದಕ್ಕೆ ಯಾರಾದರೂ ಫೋರ್ಸ್ ಮಾಡ್ತಾರೆ ನಿಮ್ಮ ಮನೆಗಳಲ್ಲಿ, ನಿಮ್ಮ ತಂದೆ ತಾಯಿಗಳಿಗೆ ದಯವಿಟ್ಟು ತಿಳಿಸ್ಕೊಡಿ. ಯಾಕೆ ಅಂದರೆ ಮುಚ್ಚಿಟ್ಕೊಳ್ಬೇಡಿ, ಅದರಿಂದ ತುಂಬ ದೊಡ್ಡ ದೊಡ್ಡ ಪ್ರಾಬ್ಲಮ್ಗಳು ಬರುವಂಥ ಒಂದು ಸಾಧ್ಯತೆ ಇರ್ಬೋದು, ನಿಮ್ಮ ಜೀವನೇ ಹೋಗಬಹುದು. ಓಕೆ, ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.